ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಗೊರಬಾಳ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿಯ ಛಲವಾದಿ ಹಾಗೂ ಮಾದಿಗ ಸಮಾಜದ ಜನರ ಬೇಡಿಕೆಗಳನ್ನು ಈಡೇರಿಸುವಂತೆ ಗೊರಬಾಳ ಗ್ರಾಮದ ಎಸ್ಸಿ ಎಸ್ಟಿ ಕಾಲೋನಿಯಿಂದ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಪ್ರತಿಭಟನೆಯ ಮೂಲಕ ಸಾಗಿ ಗೊರಬಾಳ ಗ್ರಾಮ ಪಂಚಾಯಿತಿಗೆ ಆಗಮಿಸಿ ದಲಿತ ಕಾಲೋನಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಎಂದು ಘೋಷಣೆ ಕೂಗಿ ಗ್ರಾಮ ಪಂಚಾಯತ್ ಪಿಡಿಒ ಹಾಗೂ ಅಧ್ಯಕ್ಷರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ, ಪಿಡಿಒ ಅವರಿಗೆ ಎಸ್ಸಿ ಎಸ್ಟಿ ಕಾಲೋನಿಯ ಜನರು ತರಾಟೆಗೆ ತೆಗೆದುಕೊಂಡರು. ನಂತರ ಪಿಡಿಒ ಅವರು ನಿಮಗೆ ಯಾವುದೇ ರೀತಿ ತೊಂದರೆ ಆಗದಂತೆ ನೀರಿನ ವ್ಯವಸ್ಥೆ ಮಾಡಿಕೊಡುವುದಾಗಿ ತಿಳಿಸಿದರು. ಆದರೂ ಕೂಡ ಇದಕ್ಕೆ ಜನರು ಬಗ್ಗದೆ ಪ್ರತಿಭಟನೆಯನ್ನು ಮುಂದುವರಿಸಿದರು. ನಂತರ ಪ್ರತಿಭಟನಾ ಸ್ಥಳಕ್ಕೆ ಪಂಚಾಯತ್ ರಾಜ್ಯ ಸಹಾಯಕ ನಿರ್ದೇಶಕರು ಗೋಪಾಲ್ ಕೃಷ್ಣ ನಾಯಕ್ ಹಾಗೂ ಜಿಎಸ್ ಸಿರಗುಪ್ಪಿ ಅವರು ಆಗಮಿಸಿ ಜನರ ಸಮಸ್ಯೆಗಳನ್ನು ಆಲಿಸಿ ಕುಡಿಯುವ ನೀರಿನ ಸಮಸ್ಯೆಯನ್ನು ತಕ್ಷಣ ಬಗೆಹರಿಸುವುದಾಗಿ ತಿಳಿಸಿದರು. ನಂತರ ಪ್ರತಿಭಟನೆ ನಡೆಸುತ್ತಿದ್ದ ಅವರು ಮನವಿಯನ್ನು ಓದಿ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ನಂತರ ಮನವಿಯನ್ನು ಸ್ವೀಕರಿಸಿದ ಅಧಿಕಾರಿಗಳು ಕುಡಿಯುವ ನೀರಿನ ವ್ಯವಸ್ಥೆ, ವಿವಿಧ ಬೇಡಿಕೆಗಳನ್ನು ಈಡೇರಿಸುವುದಾಗಿ ತಿಳಿಸಿ ಈ ಪ್ರತಿಭಟನೆಯನ್ನು ಇಲ್ಲಿಗೆ ನಿಲ್ಲಿಸಿ ಎಂದು ಮನವಿ ಮಾಡಿಕೊಂಡರು.
ಇದು ಬಂದು ಹಾಜರಾಗಿನ್ರಿ. ನಾನು ಬಂದಿಂದ ಏನಾತ್ರಿ, ಅವ್ರು ನೀರಿನ ತೊಂದರೆ ಐತಿ ಒಂದ್ ವರ್ಷದಿಂದ ಅಂದ್ರು. ನಾ ಆಗಿಂದಾಗ ಸ್ಪಾಟಿಗೆ ಹೋಗಿನಿ.
ಏ ಹಿಂದಕ್ಕೆ ಸರ್ರಿ ಮಾರ್ರೆ.
ಸ್ಪಾಟಿಗೆ ಹೋಗಿ ಏನ್ರಿ ಅದು ನೋಡ್ಕೊಂಡು ಎಲ್ಲ ಸರ್ವೆ ಮಾಡ್ಕೊಂಡು ಏನ್ ಸಾಮಾನ್ ಬೇಕು ಎಲ್ಲ ಸಾಮಾನ್ ಕೊಡ್ತೀನಿ. ಕೊಡಿಸಿ ಪೈಪ್ ಲೈನ್ ಹಾಕಿವಿ.
ತಡಿ ತಡಿ, ಮಾತಾಡಿ ಆಮೇಲೆ ಮಾತಾಡಿ.
ಮುಂದೆ ಇನ್ನ ಒಂದ್ ಎರಡು ಪೈಪ್ ಅದಾವ ಅಂತ ಹೇಳಿದ್ರು, ಅದನ್ನು ಹಾಕಿ ಕೊಡಪ್ಪ ಅಂತ ಹೇಳಿನಿ. ಅದನ್ನು ವ್ಯವಸ್ಥೆ ಮಾಡಾಕತ್ತೀವ್ರಿ, ಹಾಕಿ ಕೊಡು ಅಂತ ಹೇಳಿನ್ರಿ. ಅವ ಏನೈತಿ ಮಿಷನ್ ಅವ ಅದು ಗ್ರಿಲ್ ಮಿಷನ್ ಅವ ಮಿಷನ್ ಕೆಟ್ಟೈತ್ರಿ, 2 ದಿವಸ ತಡ್ರಿ ಅಂತ ಹೇಳಿದ್ಕೆ ಕೆಲಸ ಬಂದಾಗಿದೆ.
ಒಬ್ಬೊಬ್ರೇ ಹೇಳ್ರಿ, ನೀವ್ ಯಾರು ಹೇಳ್ರಿ ಒಬ್ಬೊಬ್ರೇ ಹೇಳ್ರಿ, ಎಲ್ಲಾರು ಹೇಳ್ರಿ, ಆದ್ರೂ ಒಬ್ಬೊಬ್ರೇ ಹೇಳ್ರಿ.
ಈಗ ಅದೆಲ್ಲ ನಾವು ಮಾಡಿ ಓಕೆ ಮಾಡಿ ಕೊಡ್ತೀವ್ರಿ.
ನಾವು ಏನ್ ಹೇಳ್ತೀವಿ ಅಂದ್ರೆ PDO ಸಾಬ್ರಿಗೆ ಕೇಳ್ಕೊಳೋದು ಒಂದು ಮನವಿ ಮೊದಲು ಮಾಡಿವಿ, ಈಗ ಅವ್ರದ್ದು ನೆಲ ಮುಗಿದ್ಬಿಡತ್ ಸರ್. ಅವ್ರಿಗೆ ಏನ್ ಹೇಳೋದು, ನಮ್ಮ ದಲಿತ ಕೇರಿಗೆ ಅನ್ಯಾಯ ಮಾಡ್ಬೇಡ್ರಿ. ಒಂದು ನೀರು ನೀವು ಸಾಲಿ ಕಲ್ತಿಲ್ಲ ಅಂದ್ರೆ ಇನ್ನೊಂದ್ಸಲ ಸಾಲಿ ಕಲ್ತು ಬರ್ರಿ. ಪ್ರತಿ ಒಂದು ಪಂಚಾಯತಿ ಒಳಗ ಗ್ರಾಮಕ್ಕ ಪ್ರತಿಯೊಂದು ಮನಿಗೂ ನೀರ್ ಕೊಡೋದೊಂದು ಕಾನೂನು ಐತೆ. ಗೊತ್ತಿಲ್ಲ ಅಂದ್ರ ಕಾನೂನು ಕಲ್ಸಂದ್ರ ಕಲ್ಕೊಂಬರ್ರಿ ಹೋಗಿ. ನಾವೇನೋದೊಂದ ಸರ ಪ್ಲೀಸ್ ದಯವಿಟ್ಟು ರಿಕ್ವೆಸ್ಟ್ ಮೊದಲಿಂದ ಮಾಡಿವಿ, ಈಗಾದ್ರೂ ಮಾಡ್ಕೊಂತೀವಿ ನಾವು. ನೀವು ಜಾತಿ ಭೇದ ಭಾವವನ್ನು ಬಿಟ್ಟು ಮೊದಲ ಕುಡಿಯೋ ನೀರು ಕೊಡ್ರಿ. ಈಗ ಬ್ಯಾಸ್ಗಿ ಬಂತು, CMನ ಹೇಳ್ಯಾರ ಬ್ಯಾಸ್ಗಿ ಬರಗಾಲ ಇದೆ ಅಂತಂದು. ನಾವು ಮನುಷ್ಯರು ಹೆಂಗಾರ ಕುಡಿದು ಬದುಕ್ಬೋದು, ದನಗಳದಾವ, ಊಡ್ರದಾವ, ಉಪ್ಪಡಿ ಅದಾವ. ಬ್ಯಾಸ್ಗೆ ನೀರು ನೀವು ಬರೀ ಕುಡಿಯೋ ನೀರ ಸರ ಕೇಳಿದ್ರೆ ಕೊಡ್ತೀರಿ ನೀವು ಸರ್ಕಾರದವ್ರ, ಕುಡಿಯೋ ನೀರು ಕೇಳಿದ್ರೆ ಕೊಡವಲ್ರಿ ನೀವು. ಸರ ಏ ಮನುಷ್ಯರ ಸಾರ್ವಜನಿಕ ಹಾಳು ಮಾಡಕ ಸರಾಯಿ ಕೊಡ್ತೀರಿ ನೀವು. ನಾವು ಕುಡಿಯೋ ನೀರ್ ಕೇಳಾಕತ್ತೀವಿ, ಬಸಕ್ ನೀರ್ ಕೇಳಾಕತ್ತೀವಿ, ಎಮ್ಮಿ ಕುಡಿಯಕ್ ನೀರ್ ಕೇಳಾಕತ್ತೀವಿ. ಬರೀ ನೀರ್ ಕೊಡಕ ಆಗಲ್ಲ ಅಂದ್ರ ನೀವು ಪಂಚಾಯತಿ ಒಳಗೆ ಎದಕ್ಕ ಅದಿರಿ? ಇದೊಂದ್ ನಮ್ ದೊಡ್ಡ ಪ್ರಶ್ನೆ. ಇನ್ನೂ ಒಂದು ಏನ್ ಮಾಡ್ತಾರ, ನಾವ್ ಇಷ್ಟ್ ಅರ್ಜಿ ಕೊಟ್ಟು ಬಂದ್ರು ನಮಗ ನಳ ಕೊಟ್ಟಿಲ್ಲ. ಬೇರೆ ಜಾತಿಯವ್ರು ಬಂದು ಮತ್ತೆ ಅರ್ಜಿ ಕೊಡದೇ ಇದ್ರು ದುಡ್ಡು ಪಡ್ಕೊಂಡು ಅವ್ರಿಗೆ ಮೊದಲ್ ನಳ ನಳ ಆಗಿ ಕೊಟ್ರ ನಳ ವಿತ್ ಪ್ರೂಫ್ ನಮ್ ಕಡೆ ಅದಾವ, ಪ್ರೂಫ್ ಅದಾವ. ಕಾಲ ಇಟ್ಕೊಂಡ್ ನೀರ್ ತರಕ್ ಆಗತ್ತಾ? ಹೋಗಿ ಒಬ್ಬ ಎಲ್ಲಿದ್ರ ತಂಬರ್ಬೇಕು ನೀರು? ಕುಡಿಯಕ್ ನೀರ್ ಕೊಡ ಅಂದ್ರ ಕೊಡಾಕ್ ತಯಾರಿಲ್ಲ ಇವ್ರು. ಪಂಚಾಯತಿ ಸಿಬ್ಬಂದಿಗಳು ಮತ್ತು PDO ಅಧ್ಯಕ್ಷರು. ಇಂಥ ಕಾಲ್ ಇಟ್ಕೊಂಡ್ ಒಬ್ಬ ಅಂಗವಿಕಲ ಎಲ್ಲಿ ಮಠ ಹೋಗಿ ನೀರ್ ತಂಬರ್ತಾನ? ನೀವ ಹೇಳ್ರಿ. ಇದಕ್ಕೆ ನ್ಯಾಯ ತೋರಿಸ್ಕೊಡ್ರಿ ನಮಗ. ಈ ಹೆಣ್ಮಗಳಿಗೆ ಭಾಳ ಅನ್ಯಾಯ ಆಗೈತಿ. ನಮ್ಮ ಮಕ ನೋಡ್ಲಿಕ್ ನೋಡಿಲ್ಲ, ಈ ಮಗನ ಅಂಗವಿಕಲ ಮಗನ ಮಕ ನೋಡ್ರಿ. ಅಧ್ಯಕ್ಷರ, ದಯವಿಟ್ಟು ನೀರು ಕೊಡ್ಸ್ರಿ. ಎಲ್ಲ ಇದನ್ನ ಮುಂದೆ ಮುಂದುವರ್ಸ್ಬೇಡ್ರಿ. ಇವರಿಗೆ ವಿಷಯ: ಗೊರಬಾಳ ಗ್ರಾಮ ಪಂಚಾಯತಿಯ ಗೊರಬಾಳ ಗ್ರಾಮದ ಪರಿಶಿಷ್ಟ ಜಾತಿ ಛಲವಾದಿ ಹಾಗೂ ಮಾದಿಗ ಸಮಾಜದ ಜನರ ಬೇಡಿಕೆಗಳ ಈಡೇರಿಕೆಗಾಗಿ ಮನವಿ.
ತೊಗೊಳ್ಳಿಲ್ಲ ಯಾಕೆ?
ಮೇಲ್ಕಾಣಿಸಿದ ವಿಷಯ ಹಾಗೂ ಮಾದಿಗ ಸಮಾಜದ ಹಿರಿಯರು, ಮಹಿಳೆಯರು ಹಾಗೂ ಯುವಕರು ಎಲ್ಲ ಜನರು ಹಲವಾರು ಬಾರಿ ತಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಮೌಖಿಕವಾಗಿ ಮತ್ತು ಲಿಖಿತವಾಗಿ ಪಂಚಾಯತಿ ಅಧಿಕಾರಿಗಳಿಗೆ ವಿನಂತಿ ಪೂರ್ವಕವಾಗಿ ಕೇಳಿಕೊಂಡರು ಬೇಡಿಕೆ ಪೂರ್ಣರು ಈಡೇರಿಕೆ ಆಗಿಲ್ಲ. ಕಾರಣ 29/1 ಸೋಮವಾರ ಮುಂಜಾನೆ 11 ಗಂಟೆಗೆ ಗೊರಬಾಳ ಗ್ರಾಮ ಪಂಚಾಯತಿ ಮುಂದೆ ಬೇಡಿಕೆಗಳ ಈಡೇರಿಕೆಗಾಗಿ ಮೊದಲ ಹಂತವಾಗಿ ಪ್ರತಿಭಟನೆ ನಡೆಸಲಾಗುವುದು ಮತ್ತು ತಮಗೆ ಬೇಡಿಕೆಗಳ ಮನವಿಯನ್ನು ಸಲ್ಲಿಸಲಾಗುವುದು.
ಗೊರಬಾಳ ಗ್ರಾಮದ ಪರಿಶಿಷ್ಟ ಜಾತಿಯ ಛಲವಾದಿ ಹಾಗೂ ಮಾದಿಗ ಸಮಾಜದ ಜನರ ಬೇಡಿಕೆಗಳ ಕುರಿತಾಗಿ ಹಲವಾರು ಜನರು ಇಲ್ಲಿ ಕಲಿತು ಈ ತಮ್ಮ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಇದರ ಪ್ರಕಾರ ಪರಿಶಿಷ್ಟ ಜಾತಿ ಪಂಗಡದ ಓಣಿಯಲ್ಲಿ ಏನು ನಳದ ಕಲೆಕ್ಷನ್ ಬೇಕಂತೇಳಿ ಒಂದು ಅಹವಾಲನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಮನೆಗಳನ್ನು, ಆಮ್ಯಾಗ ಓಣಿಯ ಸ್ವಚ್ಛತೆಯ ಕುರಿತು ಹಾಗೂ ಗ್ರಾಮ ಪಂಚಾಯತಿ ಬಂದಾಗ ಸಿಬ್ಬಂದಿಗಳು ಸೌಜನ್ಯದಿಂದ ನಡೆದುಕೊಳ್ಬೇಕಂತೇಳಿ ಹಾಗೂ SC STದು ಖರ್ಚು ಮಾಡಿದ್ರದ್ದು ಏನು ಮಾಹಿತಿ ಬೇಕಂತೇಳಿ ಇನ್ನೂ ಹಲವಾರು ರೀತಿಯ ಮಾಹಿತಿಗಳನ್ನು ಅವರು ಕೇಳಿದ್ದಾರೆ. ಇದನ್ನು ಮೇಲಾಧಿಕಾರಿಗಳಿಗೆ ನಾವು ಕೊಟ್ಟು ಈಗ ಅತಿ ಶೀಘ್ರದಲ್ಲೇ ನಮ್ಮ PDO ಅವರಿಗೆ ನಾವು ಈ ನೀರಿನ ವ್ಯವಸ್ಥೆಯನ್ನು ಮಾಡ್ಬೇಕಂತ ಅಧ್ಯಕ್ಷರಲ್ಲಿ ಹಾಗೂ PDO ಅವರಲ್ಲಿ ಮನವಿ ಮಾಡೀವಿ. ಅವರು ಸಹಿತ 2 ದಿನದೊಳಗೆ ನೀರಿನ ವ್ಯವಸ್ಥೆಯನ್ನು ಮಾಡ್ತೀನಿ ಅಂತ ಹೇಳ್ಯಾರ. ಈ ಉಳಿದ ಮನವಿಗಳನ್ನು ಸಾಹೇಬರಿಗೆ ಮುಟ್ಟಿಸಿ ಅವು ಎಲ್ಲಕ್ಕೂ ಪತ್ರ ವ್ಯವಹಾರ ಮಾಡಿ ತಮಗೆ ಉತ್ತರ ದೊರಕುವಂತೆ ಹಾಗೂ ಗ್ರಾಮ ಪಂಚಾಯಿತಿಯಲ್ಲಿ ಸಿಬ್ಬಂದಿ ಸೌಜನ್ಯವಾಗಿ ವರ್ತಿಸ್ತಾರಂತೇಳಿ PDO ಅವರು ಹಾಗೂ ನಮ್ಮ ಅಧ್ಯಕ್ಷರು ಕೂಡ ಮಾತು ಕೊಟ್ಟರು ಅಂತ ಹೇಳ್ತಾ ಈ ಒಂದು ಧರಣಿಯನ್ನು ಹಿಂಪಡೆಯಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.